एक साथ शिवध्वज गीत शुरू कर।
ಏರುತ್ತಿದೋ ನಲಿದೇರುತ್ತಿದೋ ಬಸವನ ಬಾವುಟವೇರುತ್ತಿದೋ, ನಮಿಸಿರಿದೋ ನಮಿಸಿರಿದೋ ಬಸವನ ಬಾವುಟ ನಮಿಸಿರಿದೋ. ಸತ್ಯ ಶಾಂತಿ ಸಮತಾ ಕುರುಹಾಗಿದೆ, ನಮಿಸಿರಿದೋ ನಮಿಸಿರಿದೋ ಬಸವನ ಬಾವುಟ ನಮಿಸಿರಿದೋ. ನೋಡು ಶರಣರ ಧ್ವಜವಿದುವೇ, ನಾಡಿನ ಜನತೆಯ ಮಾನವಿದೆ. ನೋಡು ಶರಣರ ಧ್ವಜವಿದುವೇ, ನಾಡಿನ ಜನತೆಯ ಮಾನವಿದೆ. ಈ ಧ್ವಜದಡಿಯೋಳ್ ಕೂಡಿ ಬಾಳುವ, ಆಡಿ ಪಾಡುವ, ನೋಡಿ ನಲಿಯುವ ಕೂಡಲ ಸಂಗನ ಪಾಡಿಕೊಂಡಾಡುವ, ಕೂಡಲ ಸಂಗನ ಪಾಡಿಕೊಂಡಾಡುವ. ಜಯ ಹೋ ಜಯ ಹೋ ಜಯ ಶರಣ ಧ್ವಜಕ್ಕೆ ಜಯ ಹೋ, ಜಯ ಶರಣ ಧ್ವಜಕ್ಕೆ ಜಯ ಹೋ, ಜಯ ಶರಣ ಧ್ವಜಕ್ಕೆ ಜಯ ಹೋ.
ಶಿವಧ್ವಜ ಗೀತೆಯನ್ನು ನೆರವೇರಿಸಿಕೊಟ್ಟ Shivasanchara ಕಲಾವಿದರನ್ನು ಧನ್ಯವಾದಗಳನ್ನು ಅರ್ಪಿಸುತ್ತಾ, ಈಗ ಈಗ ನಾವೆಲ್ಲರೂ ಶಾಲಾ ಮುಂಭಾಗಕ್ಕೆ ಕನ್ನಡ ಧ್ವಜಾರೋಹಣ ಕಾರ್ಯಕ್ರಮದಲ್ಲಿ ಭಾಗವಹಿಸೋಣ.
ಪಟ ಪಟ ನಿಮ್ ಜಾಗದಲ್ಲಿ ನಿಂತಿರ್ಬೇಕಲ್ಲಿ ಹೋಗ್ರಮ್ಮ. I band Parade Vishram. Parade ಸಾವಧಾನ್. ಹೇಳಿದೀನಿ ಶ್ರುತಿ, ಇಲ್ಲ ರಾತ್ರಿ ಫೋನ್ ಮಾಡಿ ಹೇಳಿದೀನಿ, ಲೋಹಿತ್ ಇಲ್ಲ ನೀನ್ ನೋಡ್ಕೋಬೇಕು. ಮೋಮ.
ಓಂ ನಮಃ ಶಿವಾಯ. ರಾಷ್ಟ್ರೀಯ ನಾಟಕೋತ್ಸವ ಎರಡ್ ಸಾವಿರದ ಇಪ್ಪತ್ತೈದು. ಈ ದಿನ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ನಮ್ಮ ಶಾಲಾ ಆವರಣದಲ್ಲಿ ಹಮ್ಮಿಕೊಂಡಿರುತ್ತೇವೆ. ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಸರ್ವ ಶರಣ ಶರಣರಿಗೆ ನಮಸ್ಕರಿಸುತ್ತಾ, ಪೂಜ್ಯ ಶ್ರೀ ಪರಮಪೂಜ್ಯ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮಿಗಳವರ ಪಾದಕಮಲಗಳಿಗೆ ಭಕ್ತಿಪೂರ್ವಕವಾಗಿ ಪಡುತ್ತಾ, ಕನ್ನಡ ಧ್ವಜಾರೋಹಣ ಕಾರ್ಯಕ್ರಮವನ್ನು ನೆರವೇರಿಸಿಕೊಳ್ಳಲಿಕ್ಕೆ ಆಗಮಿಸಿರ್ತಕ್ಕಂಥ ಶ್ರೀ ಎಚ್ ಬಿಲ್ಲಪ್ಪ, ವಿಶ್ರಾಂತ ನ್ಯಾಯಾಧೀಶರು, ಕರ್ನಾಟಕ ಉಚ್ಚ ನ್ಯಾಯಾಲಯ, ಹೊಸದುರ್ಗ, ಇವರು ಈಗ ಕನ್ನಡ ಧ್ವಜಾರೋಹಣ ಕಾರ್ಯಕ್ರಮವನ್ನು ನೆರವೇರಿಸಿಕೊಡಬೇಕಾಗಿ ಎಲ್ಲರ ಪರವಾಗಿ ವಿನಂತಿಸುತ್ತೇನೆ. ಈ ಕಾರ್ಯಕ್ರಮವನ್ನು ನಮ್ಮ ದೈಹಿಕ ಶಿಕ್ಷಕ ಸಂಯೋಜಕಿ ಶೋಭಾ ಮೇಡಮ್ ರವರು ನೆರವೇರಿಸಿಕೊಡಲಿದ್ದಾರೆ.
विश्राम सावधान, एक साथ नाಡಗೀತ್ ಶುರು ಕರ್.
ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿ ವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ. ಭೂದೇವಿಯ ಮಕುಟದ ನವಮಣಿಯೇ, ಗಂಧದ ಚಂದದ ಹೊನ್ನಿನ ಗಣಿಯೇ, ರಾಘವ ಮಧುಸೂದನರವತಾರ ಹರಿಸಿದ ಭಾರತ ಜನನಿಯ ತನುಜಾತೆ. ಜನನಿಯ ಜೋಗುಳ ವೇದದ ಘೋಷ, ಜನನಿಗೆ ಜೀವವು ನಿನ್ನಾವೇಶ. ಹಸುರಿನ ಗಿರಿಗಳ ಸಾಲೆ, ನಿನ್ನಯ ಕೊರಳಿನ ಮಾಲೆ. ಕಪಿಲ ಪತಂಜಲ ಗೌತಮ ಜಿನನುತ ಭಾರತ ಜನನಿಯ ತನುಜಾತೆ. ಶಂಕರ ರಾಮಾನುಜ ವಿದ್ಯಾರಣ್ಯ ಬಸವೇಶ್ವರ ಮಧ್ವರ ದಿವ್ಯಾರಣ್ಯ, ರನ್ನ ಷಡಕ್ಷರಿ ಪೊನ್ನ ಪಂಪಲ ಕುಮಿಪತಿ ಜನ್ನ, ಕುಮಾರ ವ್ಯಾಸರ ಮಂಗಳಧಾಮ, ಕವಿ ಕೋಗಿಲೆಗಳ ಪುಣ್ಯಾರಾಮ, ನಾನಕ ರಾಮಾನಂದ ಕಬೀರರ ಭಾರತ ಜನನಿಯ ತನುಜಾತೆ. ತೈಲಪ ಹೊಯ್ಸಳರಾಳಿದ ನಾಡೆ, ಡಂಕಣ ಜಕಣರ ನೆಚ್ಚಿನ ಬೀಡೆ, ಕೃಷ್ಣ ಶರಾವತಿ ತುಂಗ ಕಾವೇರಿಯವರ ರಂಗ, ಚೈತನ್ಯ ಪರಮಹಂಸ ವಿವೇಕರ ಭಾರತ ಜನನಿಯ ತನುಜಾತೆ. ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನರು ಧ್ಯಾನ, ಜನಕನ ಹೋಲುವ ದೊರೆಗಳ ಧಾಮ, ಗಾಯಕ ವೈದಿಕರ ರಾಮ. ಕನ್ನಡ ನುಡಿ ಕುಣಿದಾಡುವ ದೇಹ, ಕನ್ನಡ ತಾಯಿಯ ಮಕ್ಕಳ ದೇಹ, ಭಾರತ ಜನನಿಯ ತನುಜಾತೆ. ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ.
National salute, salute! एक साथ राष्ट्रगीत शुरू कर।
जनगण मन अधिनायक जय हे भारत भाग्य विधाता। पंजाब सिंध गुजरात मराठा द्राविड उत्कल बंगा। विंध्य हिमाचल यमुना गंगा उच्चल जलधि तरंगा। तव शुभ नामे जागे, तव शुभ आशीष मागे, गाहे तव जय गाथा। जन गण मंगलदायक जय हे भारत भाग्य विधाता। जय हे जय हे जय हे।
ಜಯ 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 ಹೇ.
Attention. Front Vishram. Front ಸಾವಧಾನ್. ಅಲ್ಲಿ.
ಈಗ ನಾವೆಲ್ಲರೂ ಶಿವಮಂತ್ರ ಲೇಖನ ಮತ್ತು ಈ ದಿನದ ಚಿಂತನಾ ಕಾರ್ಯಕ್ರಮಕ್ಕೆ ರಂಗಮಂದಿರಕ್ಕೆ.